ಇಡ್ಲಿ ಮಂಚೂರಿ ಮಾಡಲು ಮೊದಲಿಗೆ ಇಡ್ಲಿಗಳನ್ನು ಒಂದು ಪ್ಲೇಟಲ್ಲಿ ತೊಗೋಬೇಕು, ಅಥವಾ ತಂಗಳದ ಇಡ್ಲಿ ಆದ್ರೂ ಬಳಸ್ಕೋಬೋದು. ಇದನ್ನು ಈ ಥರ ಯಾವ ಸೈಜ್ ಬೇಕೋ ಆ ಸೈಜು ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ಕಟ್ ಮಾಡ್ಕೊಂಡ ನಂತರ ನಾನು ಒಂದು ದಿನ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಡ್ರೈ ಇತ್ತು ಅಂತಂದರೆ ಎಣ್ಣೆ ಹಿಡಿಯಲ್ಲ. ಎಣ್ಣೆಯಲ್ಲಿ ಕರೆದಾಗ ಎಣ್ಣೆ ಹಸಿ ಇತ್ತು ಅಂದರೆ ತುಂಬ ಎಣ್ಣೆ ಹಿಡಿಯುತ್ತೆ. ಒಂದಿನ ಆದ ನಂತರ ಈ ಥರ ಡ್ರೈ ಆಗಿರುತ್ತೆ ಮತ್ತು ಮೆತ್ತ ಮೆತ್ತಗೂ ಇರುತ್ತೆ. ತುಂಬ ಡ್ರೈ ಆದ್ರೂ ತಿನ್ನೋಕ್ಕೆ ಕಟ್ಟಿ ಕಟ್ಟಿ ಆಗಿಬಿಡುತ್ತೆ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಇದನ್ನು ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಂದೊಂದನ್ನೇ ಆ್ಯಡ್ ಮಾಡ್ತಾ ಹೋಗಬೇಕು. ಹಾಕಿದ ತಕ್ಷಣವೇ ನಾವು ಅದನ್ನು ಟಚ್ ಮಾಡಬಾರ್ದು. ಒಂದೆರಡು ನಿಮಿಷ ಅದು ಫ್ರೈ ಆದ ನಂತರ ಟಚ್ ಮಾಡಿದರೆ ಈ ಥರ ಪುಡಿ ಪುಡಿ ಆಗುವುದೂ ಇಲ್ಲ, ಮತ್ತು ಅದು ಒಂದೊಂದು ಅಂಟ್ಕೊಂಡಿರುತ್ತಲ್ಲ, ಚೆನ್ನಾಗಿ ಬಿಡಿಸೋಕ್ಕೆ ಅನುಕೂಲವಾಗುತ್ತೆ. ಈ ಥರ 2 ನಿಮಿಷಕ್ಕೊಂದ್ಸರಿ ಕೆಳಗ ಮೇಲೆ ಕೆಳಗ ಮೇಲೆ ಅಂಟ್ಕೊಂಡಿರೋದನ್ನೆಲ್ಲ ನಾವು ಸಪ್ರೇಟ್ ಮಾಡ್ತಾ ಹೋದರೆ ಬಿಡಿ ಬಿಡಿ ಆದಂಥ ಕ್ರಿಸ್ಪಿ ಕ್ರಿಸ್ಪಿ ಆದಂಥ ಇಡ್ಲಿ ಫ್ರೈ ರೆಡಿ ಆಗುತ್ತೆ. ಬರ್ತಾ ಬರ್ತಾ ಕಲರ್ ಚೇಂಜ್ ಆಗ್ತಾ ಇದೆ, ನೋಡ್ತಾ ಇದ್ದೀರಾ. ಈ ಥರ ಮಾಡೋದ್ರಿಂದ ಸ್ನ್ಯಾಕ್ಸಿಗೆ ಇಡ್ಲಿ ಉಳಿದಿದೆ ಹೆಂಗಪ್ಪ ವೇಸ್ಟ್ ಆಗುತ್ತೆ ಅನ್ನೋದು ಏನೂ ಅನಿಸೋಲ್ಲ. ಟೇಸ್ಟಿ ಟೇಸ್ಟಿ ಆದಂಥ SNACKS ರೆಡಿ ಆಗುತ್ತೆ. ಇವಾಗ ಕಂದು ಬಣ್ಣ ಬಂದಿದೆ. ಇವಾಗ ಇದನ್ನು ಚೆನ್ನಾಗಿ ಎಲ್ಲದರಲ್ಲಿ ಎಲ್ಲ ತೆಕ್ಕೊಂಡು ಎಣ್ಣೆ ಇಳಿಸ್ಕೋಬೇಕು. ಬರೀ ಈ ಥರ ಇಟ್ಕೊಳ್ಳೋಕೆ ಬದಲು ಸ್ವಲ್ಪ ಕ್ರಾಸ್ ಮಾಡಿಕೊಂಡ್ರೆ ಎಣ್ಣೆ ಚೆನ್ನಾಗಿ ಜಾರ್ತಾ ಇಳಿಯುತ್ತೆ, ಎಣ್ಣೆ ಎಣ್ಣೆ ಇರಲ್ಲ. ಇವಾಗ ಇದು ರೆಡಿ ಆಗಿದೆ. ಇದಕ್ಕೆ ಒಗ್ಗರಣೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಸಣ್ಣಗೆ ಹಚ್ಚಿರುವಂಥ ಆನಿಯನ್, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಸೀಳ್ಬಿಟ್ಟು 2 ಹೋಳು ಮಾಡಿ ಹಾಕಿದ್ದೀನಿ. ಸಣ್ಣ ಊರಿಗೆ ಆಗಾಗ ಕಲಿಸ್ತಾ ಇರಬೇಕು. ಇದನ್ನು ಚೆನ್ನಾಗಿ ಬೇಯೋವರೆಗೂ ಇದೇ ಥರ 2 ನಿಮಿಷಕ್ಕೊಂದ್ಸರಿ ಕಲಿಸ್ತಾ ಇರಬೇಕು. ಒಂದೆರಡು ಸ್ಪೂನು ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರು ಈ ಥರ ನೀರು ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟಾಗಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಇವಾಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ red chilli sauce, green chilli sauce, soya sauce, tomato sauce ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಉಪ್ಪು, ಖಾರ, ಹುಳಿ, ಟೇಸ್ಟಿಗೆ ಉಪ್ಪು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಫ್ರೈ ಮಾಡಿ ರೆಡಿ ಇಟ್ಕೊಂಡಿರುವಂಥ ಇಡ್ಲಿಗಳನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗೆಲ್ಲ ಮಿಕ್ಸ್ ಆದ ನಂತರ ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಇದನ್ನು ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ನೀರಿಂದ ಇದರಲ್ಲೇ ಹಾಕಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಇದು ಹಸಿ ಎಲ್ಲ ಹೋಗಬೇಕು. ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ಇವಾಗ ಇದನ್ನು ನಾನು ಒಂದು ಸರ್ವಿಸ್ ಬೌಲಿಗೆ ತೊಗೊತಾ ಇದ್ದೀನಿ. ಟೇಸ್ಟಿ ಟೇಸ್ಟಿಯಾದಂಥ ಇಡ್ಲಿ ಮಂಚೂರಿ ಸಾಸ್ ಜೊತೆಗೆ ತಿನ್ನಲು ರೆಡಿ ಟು ಈಟ್.